ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೇನೆ ನೋಡಿ. ಇವತ್ತು ಇಲ್ಲಿ ನೂಲ್ವಿಯಲ್ಲಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೇನೆ. ಇಲ್ಲಿ ಪ್ರತಿ ಗುರುವಾರ ನೂಲ್ವಿಯಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಿಮಗೆಲ್ಲ ಈ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಯಾವ ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ. ಬನ್ನಿ, ಇವತ್ತಿನ ಪೇಟೆ ಹೇಗಿದೆ ಅಂತ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ನೂಲ್ವಿ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇದು ನೂಲ್ವಿ ಎತ್ತಿನ ಪೇಟೆ ಎರಡನೇ ಭಾಗದ ವಿಡಿಯೋ ಇದು. ಬನ್ನಿ, ಈ ವಿಡಿಯೋದಲ್ಲಿ ನಿಮಗೆ ಯಾವ್ಯಾವ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇಲ್ಲೊಂದಿಷ್ಟು ಎತ್ತುಗಳದಾವ ನೋಡ್ರಿ, ಅಣ್ಣವ್ರು ಎತ್ತಿನ ವ್ಯಾಪಾರ ಮಾಡ್ತಾರೆ. ಇಷ್ಟೊಂದು ಎತ್ತುಗಳದಾವ, ಒಂದೊಂದು ಜೋಡಿಯಾಗಿ ಕೇಳೋಣ ಏನು ಹೇಳ್ತಾರಂತ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ನಾಗಪ್ಪ ಮೈನಿ.
ಯಾವೂರು?
ಅದ್ರ
ಅದ್ರಗುಂಚಿನಾ? ಓಕೆ, ಎಷ್ಟು ಜೋಡಿ ತಂದಿರಣ್ಣ ಇಲ್ಲಿ ಪೇಟೆಗೆ?
ಐದು ಜೋಡಿ.
ಐದು ಜೋಡಿ. ಓಕೆ, ಅಂದ್ರೆ ಹತ್ತು ಎತ್ತುಗಳು ಅದಾವಣ್ಣ. ಎರಡು ಜೋಡಿ ಅಣ್ಣ.
ಹೌದು,
ಏನು ಹೇಳ್ತಾರಣ್ಣ ಜೋಡಿ ಇದು?
ಒಂದು ಇದೆ.
ಒಂದು ಲಕ್ಷದ ಐದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಐದು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ ಕಡೆಯಲ್ಲು ಗಳಕ್ಕೆ ಹೆಂಗೆ ಅದಾವ ರೀ?
ಕಡೆ ಎರಡು ಕಡೆ ಅದಾವ.
ಎರಡು ಕಡೆ ಅದಾವ.
ಖಾತ್ರಿ
ಆಯ್ತು, ಏನಿಲ್ಲ.
ಏನು
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ತೊಂಬತ್ತೈದು ಆಗ್ತದೆ.
ತೊಂಬತ್ತೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ತೊಂಬತ್ತೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಇದು ಒಂಟಿ ಅದ ರೀ? ಒಂಟಿ ಆಯ್ತು ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ಯಾರಣ್ಣ ಒಂಟಿ ಎತ್ತು ವ್ಯಾಪಾರ?
ಅದಕ್ಕೆ ಐವತ್ತೆರಡು ಹೇಳು, ನಲವತ್ತೈದು ಆಗ್ತದೆ.
ಐವತ್ತೆರಡು ಸಾವಿರ. ನಲ್ವತ್ತೈದು ಫೈನಲ್ ಬಿಡ್ತೀರಿ. ಓಕೆ, ಐವತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಬಿಡೋದು ನಲ್ವತ್ತೈದು ಸಾವಿರ ಫೈನಲ್. ಅಲ್ಲಾಗ್ರಿ ಕಡೆ ಎಲ್ಲ.
ಕಡೆ
ಓಕೆ, ಗಳಕ್ಕೆ ಹೆಂಗೈತೆ ಅಣ್ಣ ಇದು?
ಎರಡು ಕಡೆ.
ಎರಡು ಕಡೆ ಐತೆ. ನಲ್ವತ್ತೈದು ಫೈನಲ್ ಅಣ್ಣ.
ಹೌದು,
ಇದು ಫ್ರೆಂಡ್ಸ್, ಇಲ್ಲೇ ಜೋಡಿ ಎತ್ಕೊಳ್ಳೋದ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಅದು ತೊಂಬತ್ತೆರಡು ಸಾವಿರ ಹೇಳು.
ತೊಂಬತ್ತೆರಡು ಸಾವಿರ. ಅಲ್ಲಾಗಣ?
ನಾಲ್ಕಲ್ಲ.
ನಾಲ್ಕಲ್ಲು. ಗಳಕ್ಕೆ ಹೆಂಗದವಣ್ಣ?
ಬೆಳಗ್ಗೆ ಗ್ಯಾರಂಟಿ.
ಫೈನಲ್ ಅಣ್ಣ?
ಎಂಬತ್ತೆರಡು ಆರು ಕೊಡು.
ಎಂಬತ್ತೆರಡು ಸಾವಿರ. ಓಕೆ, ಇಲ್ಲಿ ಬಂದಮೇಲೆ ಚೂರು ಹಚ್ಕೊಂಬ ಆಗ್ಬೋದಲ್ಲ ಅಣ್ಣ?
ನಾಲ್ಕಲ್ಲ.
ಓಕೆ, ಎಂಬತ್ತೆರಡು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ನೋಡಿ. ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದೆ ನೋಡಿ ನಿಮಗೆ. ಅಣ್ಣವ್ರು ಇಲ್ಲಿ ನೂಲಿ ಪೇಟೆಲಿ ತಂದಿದ್ದಾರೆ ನೋಡ್ರಿ. ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಪಚ್ಚೀಸ್ ಅಂತ.
ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳ್ರಿ.
ನಾಗಪ್ಪ.
ನಾಗಪ್ಪ ಅದ್ರಗುಂಚಿಯವರಾ? ಹಾಂ, mobile number seven three four double eight ಮತ್ತು four double eight two four.
Seven three seven three four double eight ಮತ್ತು four double eight two four
ಐದು ಜೋಡಿ ಅದಾವಣ್ಣ.
ಐದು. ಹ್ಞೂ.
ಫ್ರೆಂಡ್ಸ್, ಇಲ್ಲೊಂದು ಒಂಟಿ ಎತ್ತಿದೆ ನೋಡ್ರಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಯಾವ್ದಣ್ಣ ಎತ್ತು?
ಏನು ಹೇಳ್ತೀರಣ್ಣ ವ್ಯಾಪಾರ?
ಐವತ್ತೆಂಟು.
ಐವತ್ತೆಂಟು ಸಾವಿರ. ಅಲ್ಲಾಗಣ ಕಡೆಯಲ್ಲ.
ಕಡೆ.
ಗಳಕ್ಕೆ ಹೆಂಗೈತಣ್ಣ ಇದು?
ಎರಡು ಕಡೆ ಐತಣ್ಣ.
ಎರಡು ಕಡೆ ಸುದ್ದ ಐತಾ?
ಹ್ಞೂ ಸರ್.
ಆಯ್ತು, ಇದೇನಿಲ್ಲ.
ಏನು?
ಫೈನಲ್ ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
ಹ್ಞೂ, ಐವತ್ತು ಸಾವಿರ ಬಂದ್ಬಿಟ್ಟು.
ಐವತ್ತು ಸಾವಿರ. ಫ್ರೆಂಡ್ಸ್, ಇದು ಒಂಟಿ ಹತ್ತು ಐವತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಹೆಸರಣ್ಣ?
Ramesh.
Okay, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Six three six three six zero three eight three seven seven three.
Six three six zero three eight three seven seven three. ಐವತ್ತು ಸಾವಿರ ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಯಾವ ಅಣ್ಣ ಎತ್ತುಗಳು?
ಬಿದರ್ಗಡ್ಡಿ.
ಬಿದಿರುಗಡ್ಡಿನ. ಏನು ಹೇಳ್ತಾರಣ್ಣ ವ್ಯಾಪಾರ?
ಇಬ್ಬರ ಒಂದು ಇಪ್ಪತ್ತೈದು.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಅಲ್ಲಾಗೇನವಣ್ಣ?
ಎಲ್ಲ ಕಡೆ ಅಲ್ರಿ.
ಕಡೆಯಲ್ಲು. ಗಳಕ್ಕೆ ಹೆಂಗದವಣ್ಣ?
ಬೆಳಕು ಬೀಸದವ್ರಿ.
ಎಸ್ ಅದಾವ. ಎರಡು ಕಡೆ ರೂಢಿ ಅದಾವ, ಒಂದು ಕಡೆನಾ?
ಅದು ಬಲಕ, ಇದು ಎಡಕ.
ಅದು ಬಲ್ಕ, ಈ ಕಡೆ ಎಡಕನ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಫೈನಲ್ ಎಷ್ಟು ಬಿಡ್ತೀರಣ್ಣ?
ಒಂದು ಹದಿನೈದು.
ಒಂದು ಲಕ್ಷ ಹದಿನೈದು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹದಿನೈದು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಗೋವಿಂದ್ ಕಬ್ನೂರ್.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳ್ತೀರಾ? ಹೇಳ್ರಿ.
Eight nine seven zero nine three nine four three five.
Eight nine seven zero nine three nine four three five. ಒಂದು ಹದಿನೈದು ಫೈನಲ್ ಅಣ್ಣ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಊರುಗಳು ಅದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಡಾಕ್ಟರ್ ಬಂದಿದ್ದಾರೆ ಇಲ್ಲಿ ನೂಲಿಪೇಟೆಯಲ್ಲಿ. ಯಾವ್ರಣ್ಣ ಊರುಗಳು?
ಇವು ಇಲ್ಲ, ಅದ್ರ ಮುಂಚೆವ್ರಿ.
ಅದ್ರ ಗುಂಚಿವಾ? ವ್ಯಾಪಾರ ಏನು ಹೇಳಿರಿ ಕಾಕ?
ಮೂವರು
ವ್ಯಾಪಾರ
ವ್ಯಾಪಾರ ಇವಕ್ಕೆ ಒಂದು ಎಂಬತ್ತೈದು.
ಒಂದು ಎಂಬತ್ತೈದು. ಫ್ರೆಂಡ್ಸ್, ಈ ಜೋಡಿ ಎಂ ಒಂದು ಲಕ್ಷದ ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ.
ಒಂದು ಲಕ್ಷ ಎಂಬತ್ತೈದು.
ಅಲ್ಲಾಗ್ರಿ?
ಎರಡಲ್ಲಿ ರೀ.
ಎರಡು ಸೇಮಾ?
ಎರಡು ಸೇಮರ್ ರೀ.
ಗಳಕ್ಕೆ ಹೆಂಗದಾವ್ರಿ?
ಗಳಕ್ಕೆ ಎಲ್ಲಕ್ಕೂ ಹೊಡೇವ್ರಿ.
ಎಲ್ಲದಕ್ಕೂ ಖಾತ್ರಿ ಕೊಡ್ತೀರಿ.
ಓಕೆ. ಏ
ಫೈನಲ್ ಹೆಂಗೆ ಬಿಡ್ತೀರಿ?
ಫೈನಲ್ ಲಾಸ್ಟ್ ಎಂಬತ್ತು ಬಂದ್ರೆ ಬಿಡುದ್ರಿ.
ಒಂದು ಎಂಬತ್ತಾ?
ಒಂದು ಎಂಬತ್ತು.
ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಎಂಬತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಜೊತೆಗೇನು ಬರ್ತಾವ ಕಾಕ? ಜೊತೆಗೆ ರೀ?
ಜಾಕ ಇವು ಕಿಲ್ಲಾರಿ ಬರ್ತಾವಂದ್ರೆ.
ಕಿಲಾರಿ.
ಹಾ, ಕಿಲ್ಲಾರಿ ಕಿಲ್ಲಾರಿ.
ಒಂದು ಎಂಬತ್ತು ಫೈನಲ್ ರೀ ಕಾಕ.
ಹ್ಞೂ
ಇಲ್ಲಿ ಬರ್ರಿ ಒಂದು. ಯಾವ್ರು ಕಾಕ?
ಅದ್ರ ರುಚಿ ರೀ.
ಅದ್ರ ಗುಂಚಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ?
ಹ್ಞೂ ರೀ.
ಹೇಳ್ರಿ.
Seven two five nine three six three zero double nine.
Seven two five nine three six three zero double nine.
ಹಾಂ,
Okay, ಒಂದು ಎಂಬತ್ತು ಫೈನಲ್ ರೀ.
ಒಂದು ಎಂಬತ್ತು ಫೈನಲ್.
ಮಾತಾಡ.
ಅಲ್ಲ, ನೀನು ಅವ್ರು ಏನ್ ಕೇಳ್ತಾರ ಹೇಳು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಯಾವ ಅಣ್ಣ ಎತ್ತುಗಳು? ನೂಲ್ವಿ. ಇಲ್ಲಿ ಲೋಕಲ್ವಾ? ನೂಲ್ವಿ ಪೇಟೆ, ನೂಲ್ವಿ ಅಂತ ನೋಡ್ರಿ. ಈ ಪೇಟೆಯಲ್ಲಿ ತಂದು ಕಟ್ಟಿದ್ದಾರೆ. ಅಲ್ಲಾಗೇನಣ್ಣ?
ನಾಲ್ಕಲ್ಲ
ಇದು ನಾಲ್ಕಲ್ಲ, ಅದು
ಅದು ಆರಲ್ಲ.
ಅದು ಕಡೆಯಲ್ಲ. ಒಂದು ನಾಲ್ಕಲ್ಲು, ಇದು ನಾಲ್ಕಲ್ಲ ಅಂತ ನೋಡ್ರಿ, ಇದು ಕಡೆಯಲ್ಲ. ವ್ಯಾಪಾರ ಏನು ಹೇಳಿರಣ್ಣ ಜೋಡಿಯ? ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಗಳಕ್ಕೆ ಹೆಂಗದಾವ ನಾವು?
ಬೆಳಗ್ಗೆ ಚಲೋ ಅದಾವ ಎರಡು ಕಡೆ.
ಎರಡು ಕಡೆ ರೂಢಿ ಅದಾವ. ಎಷ್ಟು ಬಂದ್ರೆ ಬಿಡ್ತೀಯ ಅಣ್ಣ ಫೈನಲ್?
ಒಂದು ಹತ್ತು ಬಂದ್ರೆ ಬಿಡ್ತೇವೆ.
ಒಂದು ಲಕ್ಷ ಹತ್ತು ಸಾವಿರ. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಆಯ್ತಾ ಅಣ್ಣ?
Seven three five three eight four five double zero two.
Seven three five three eight four five double zero two. Okay, ಒಂದು ಹತ್ತು ಫೈನಲ್ ಅಣ್ಣ. ಫ್ರೆಂಡ್ಸ್, ನೂಲಿ ಎತ್ತಿನ ಪೇಟೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಇದು ಒಂದೇ ಜೋಡಿನಾ? ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳದಾವ ನೋಡ್ರಿ. ಅನ್ನೋರು ತಂದಿದ್ದಾರೆ ಇಲ್ಲಿ ನೂಲಿ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಇದು ಕೂಡ ಚೆನ್ನಾಗಿದೆ, ದೊಡ್ಡ ಸೈಜ್ ಜೋಡಿನೇ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ? ಯಾವೂರು? ಏನು ಹೇಳ್ತೀರಣ್ಣ ವ್ಯಾಪಾರ? ಒಂದು ಇಪ್ಪತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಅಲ್ಲಾಗ್ರಿ ಕಾಕ? ಬೈಗುಡಿಯವ. ಗಳಕ್ಕೆ ಹೆಂಗದವ್ರಿ? ಕತ್ರಿ ಅದಾವ. ಎರಡು ಕಡೆನಾ ಒಂದು ಕಡೆನಾ? ಹೆಂಗದ ಹಂಗೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್? ಒಂದು ಒಂದು ಲಕ್ಷ ಹತ್ತು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷ ಹತ್ತು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡಿ. ಫ್ರೆಂಡ್ಸ್, ಇಲ್ಲೊಂದಿಷ್ಟು ಎತ್ತುಗಳು ಅದಾವ ನೋಡ್ರಿ. ಎಷ್ಟು ಜೋಡಿ ಅದಾವಣ್ಣ ಇಲ್ಲಿ?
ಇಲ್ಲಿ ನಮ್ಮ ಐದು ಜೋಡಿ ಅದಾವ.
ಐದು ಜೋಡಿ ಎತ್ತುಗಳು. ಒಂದು ಐದು ಜೋಡಿ ಎತ್ತುಗಳು ತಂದಿದ್ದಾರೆ ನೋಡ್ರಿ ಅಣ್ಣವ್ರ ಪೇಟೆಯಲ್ಲಿ. ಈ ಜೋಡಿ ಏನು ಹೇಳ್ತೀರಣ್ಣ?
ಅವು ಒಂದು ನಲ್ವತ್ತು.
ಒಂದು ನಲ್ವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ನಲ್ವತ್ತು ಸಾವಿರ ಹೇಳ್ತಾರೆ ನೋಡ್ರಿ. ಇವು ಹಲ್ಲಗಣ?
ಆರಲ್ ಕಡೆ.
ಆರಲ್ಲು ಕಡೆಲ್ಲು. ಈ ಜಾತ್ರೆಗೆ ರೀ?
ಇವು ಹಳ್ಳಿಕಾರ ಜಾತಿ.
ಹಳ್ಳಿಕರಣ. ಗಳಕ್ಕೆ ಹೆಂಗದವಣ್ಣ?
ಏ ಬೇಷ್ ಅದಾವ, ಕೆಲ್ಸಕ್ಕೆ ಚಲೋ ಅದಾವ, ಎರಡು ಕಡೆ ಅದಾವ.
ಎರಡು ಕಡೆನಾ? ಎರಡು ಕದ ಅಂತ ನೋಡ್ರಿ. ಕೆಲಸ ಚಲೋ ಅದ ಅಂತ ಹೇಳ್ತಿದಾರೆ. ಫೈನಲ್ ಅಣ್ಣ?
ಇವು ಒಂದು ಮೂವತ್ತು ಬಂದು ಕೊಡು.
ಒಂದು ಮೂವತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಮೂವತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಇಲ್ಲಿ ಬಂದಮೇಲೆ ಚೂರು ಹೆಚ್ಚು ಕಮ್ಮಿ ಆಗ್ಬೋದಣ್ಣ?
ಆಕೈತೆ ಆಕೈತೆ.
ಓಕೆ ಫ್ರೆಂಡ್ಸ್, ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ಏನು ಹೇಳ್ತಾರಣ್ಣ?
ಒಂದು ಇಪ್ಪತ್ತೇಳು ರೀ.
ಒಂದು ಇಪ್ಪತ್ತು. ಓಕೆ, ಅಲ್ಲಾಗ್ರಿ ಕಡೆಯಲ್ಲು ಗಳಕ್ಕೆ ಹೆಂಗದವಣ? ಫೈನಲ್ ಅಣ್ಣ
ಒಂದು ಹತ್ತು.
ಒಂದು ಹತ್ತು. ಫ್ರೆಂಡ್ಸ್, ಈ ಜೋಡಿ ಒಂದು ಲಕ್ಷದ ಹತ್ತು ಸಾವಿರ ಆದರೆ ಫೈನಲ್ ಆಗಿ ಬಿಡ್ತಾರೆ ಅಂತ ನೋಡ್ರಿ. ಈ ಕಡೆ ಇನ್ನೊಂದಿಷ್ಟು ಎತ್ತುಗಳಿದೆ. ಇದು ಜವಾರಿ ಎತ್ತುಗಳು ನೋಡ್ರಿ. ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಈ ಜವಾರಿ ಅಣ್ಣ,
ಜವಾರಿ.
ಇದು ಜರ್ಸಿ ಮಿಕ್ಸ್ ಐತಣ್ಣ?
ಮಿಕ್ಸ್ ಬರ್ತೈತಿ.
ಮಿಕ್ಸ್ ಐತಲ್ಲ. ಅಲ್ಲಾಗ್ರಿ
ನಾಲ್ಕಲ್ಲ.
ಹಾಕಲ್ಲ. ಗಳಕ್ಕೆ ಹೆಂಗೈತಣ್ಣ ಇದು? ಖಾತ್ರಿ ಐತೆ. ವ್ಯಾಪಾರ ಏನು ಹೇಳಿರಣ್ಣ?
ಎಂಬತ್ತೈದು ಹೇಳಿ.
ಒಂದು ಜೋಡಿ.
ಜೋಡಿ ರೀ.
ಓಕೆ, ಎರಡು ಜೋಡಿ ಎಂಬತ್ತೈದು ಸಾವಿರ ಹೇಳ್ತಾರೆ ನೋಡ್ರಿ. ಫೈನಲ್ ಅಣ್ಣ
ಒಂದು ಐದು ಸಾವಿರ ಹೆಚ್ಚು ಕಮ್ಮಿ ಅಲ್ಲೇ ಕೊಡು.
ಅಂದರೆ ಎಪ್ಪತ್ತೈದು ತನ. ಓಕೆ ಫ್ರೆಂಡ್ಸ್, ಈ ಜೋಡಿ ಎಪ್ಪತ್ತೈದು ಸಾವಿರ ಆದರೆ ಫೈನಲ್ ಆಗಿಬಿಡುತ್ತೆ ಅಂತ ನೋಡ್ರಿ. ಇದಣ್ಣ
ಎಂಬತ್ತೈದು ಹೇಳಿದ್ರಿ.
ಇದು ಎಂಬತ್ತೈದಾ? ಇದು ಜವಾರಿ ಅಲ್ಲ ಅಣ್ಣ, ಪ್ಯೂರ
ಜವಾರಿ ಜವಾರಿ.
ಎಲ್ಲ ಹೊಸಬಾಯಿ.
ಬಾಯಿ ಮಾಡಿ ಒಂದು ವರ್ಷ.
ಒಂದು ವರ್ಷ ಆಗೈತೆ ರೀ. ಗಳಕ್ಕೆ ಹೆಂಗದವಣ್ಣ?
ಸರಿ ಅದಾವ್ರಿ.
ಖಾತ್ರಿ ಅದಾವ. ಫೈನಲ್ ಅಣ್ಣ
ಇವಕ್ಕೆ ಎಂಬತ್ತೆರಡು ಬಂದ್ರೆ ಕೊಡು.
ಎಂಬತ್ತೆರಡು ಸಾವಿರ. ಫ್ರೆಂಡ್ಸ್, ಈ ಜೋಡಿ ಎಂಬತ್ತೆರಡು ಸಾವಿರ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಒಂದು ಐದು ಜೋಡಿ ಎತ್ಗಳು ತೋರಿಸಿದ್ದೀನಿ ನಾನು ನಿಮಗೆ. ಓಕೆ, ನಿಮ್ಮ ಹೆಸರು ಮೊಬೈಲ್ ನಂಬರ್ ಹೇಳೋಣ.
Mushtaq Ahmed Nadaf.
ಹಾಂ,
Nine one zero eight six eight four seven two six.
nine one zero eight six eight four seven two six. ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಹಾಂ, ಪ್ರತಿ ಸಂಜೆ.
ಓಕೆ, ಈ ಸಂತೆ ಐದು ಜೋಡಿ ತಂದಿರಣ್ಣ?
ಐದು ಜೊತೆ ಅದಾವ್ರಿ.
ಫ್ರೆಂಡ್ಸ್, ನೂಲಿ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್ ಫ್ರೆಂಡ್ಸ್ ನೂಲಿ ಎತ್ತಿನ ಸಂತೆ ವಿಡಿಯೋ ಕೊನೆವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಿಗೆ. ನಮಸ್ಕಾರ.